ರಾಜ್ಯ ಸರ್ಕಾರ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏರಿಸಿದ್ದನ್ನ ಖಂಡಿಸಿ ಬೆಳ್ತಂಗಡಿ ಮೂರು ಮಾರ್ಗದ ಬಳಿ ಭಾರತೀಯ ಜನತಾ ಪಾರ್ಟಿ ಬೆಳ್ತಂಗಡಿ ಮಂಡಲದಿಂದ ಸಾಂಕೇತಿಕವಾಗಿ ರಸ್ತೆ ತಡೆಯನ್ನು ನಡೆಸಲಾಯಿತು. ಬಿಜೆಪಿ ಕಾರ್ಯಕರ್ತರು ಸರ್ಕಾರದ ವಿರುದ್ಧ ಘೋಷಣೆಯನ್ನ ಕೂಗ್ತಾ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಬಳಿಕ ಮಾಧ್ಯಮದೊಂದಿಗೆ ಮಾತನಾಡಿದ ಜಯಂತ್ ಕೋಟ್ಯಾನ್ ರವರು, ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಕಡಿಮೆ ಮಾಡುವವರೆಗೂ ನಿರಂತರ ಹೋರಾಟವನ್ನು ನಡೆಸುವ ಎಚ್ಚರಿಕೆಯನ್ನು ನೀಡಿದ್ದಾರೆ.
ಇವತ್ತು ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಜನರಿಗೆ ಬೇರೆ ಬೇರೆ ರೀತಿಯ ಆಮಿಷಗಳನ್ನು ಒಡ್ಡಿ ಬಿಟ್ಟಿ ಭಾಗ್ಯಗಳನ್ನು ಕೊಡುವಂಥ ಒಂದು ಆಶ್ವಾಸನೆ ಇಟ್ಟು ಸರ್ಕಾರ ಅಧಿಕಾರಕ್ಕೆ ಬಂದಿದೆ. ಅಧಿಕಾರಕ್ಕೆ ಬಂದಂಥ ಕಾಂಗ್ರೆಸ್ ಸರ್ಕಾರ ಇವತ್ತು ಇಡೀ ರಾಜ್ಯದಲ್ಲಿ ಬೆಲೆ ಏರಿಕೆಯ ಒಂದು ವ್ಯವಸ್ಥೆಯನ್ನು ಇವತ್ತು ಅದೇ ರೀತಿ ಮತ್ತು ಪೆಟ್ರೋಲ್ ಡೀಸೆಲನ್ನು ಪೆಟ್ರೋಲಿಗೆ ಮೂರು ರೂಪಾಯಿ, ಡೀಸೆಲಿಗೆ ಮೂರುವರೆ ರೂಪಾಯಿ ಡೀಸೆಲ್ ಏರಿಕೆ ಮಾಡುವ ಮುಖಾಂತರ ಜನಸಾಮಾನ್ಯರಿಗೆ ಒಂದು ಪೆಟ್ಟು ಬೀಳುವಂಥ ಒಂದು ವ್ಯವಸ್ಥೆಯನ್ನು ಇವತ್ತು ಸರ್ಕಾರ ಮಾಡಿದೆ. ಹಾಗಾಗಿ ಭಾರತೀಯ ಜನತಾ ಪಾರ್ಟಿ ಇವತ್ತು ರಾಜ್ಯಾದ್ಯಂತ ಈ ಬೆಲೆ ಏರಿಕೆಯ ವಿರುದ್ಧ ಜನಸಾಮಾನ್ಯರ ಪರವಾಗಿ ಹೋರಾಟವನ್ನು ಮಾಡುವಂಥ ದಿಕ್ಕಿನಲ್ಲಿ ಇವತ್ತು ಕೆಲಸ ಮಾಡ್ತೇವೆ. ಖಂಡಿತವಾಗಿ ಇವತ್ತು ರಾಜ್ಯ ಸರ್ಕಾರಕ್ಕೆ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ನೀವು ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆಯನ್ನು ಕಡಿಮೆ ಮಾಡದೇ ಇದ್ದಲ್ಲಿ ಇವತ್ತು ಸಾಂಕೇತಿಕವಾಗಿ ನಾವು ರಸ್ತೆ ತಡೆಯನ್ನು ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ನಮ್ಮ ಉಗ್ರವಾದಂಥ ಹೋರಾಟವನ್ನು ಮಾಡುವ ಮೂಲಕ ನೀವು ಡೀಸೆಲ್ ಮತ್ತು ಪೆಟ್ರೋಲ್ ಬೆಲೆ ಏರಿಕೆಯನ್ನು ಕಡಿಮೆ ಮಾಡುವ ತನಕ ನಮ್ಮ ಹೋರಾಟ ಜನಸಾಮಾನ್ಯರ ಒಟ್ಟಿಗೆ ಇದ್ದುಕೊಂಡು ಈ ಹೋರಾಟವನ್ನು ನಾವು ಭಾರತೀಯ ಜನತಾ ಪಾರ್ಟಿ ಕೈಗೊಂಡಿದೆ. ಖಂಡಿತವಾಗಿ ಇದನ್ನು ನಾವು ನಿಲ್ಲಿಸುವುದಿಲ್ಲ. ನೀವು ಯಾವತ್ತೂ ಇಲ್ಲಿ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆಯನ್ನು ಕಡಿಮೆ ಮಾಡ್ತೀವ ಆವತ್ತಿನ ತನಕ ನಮ್ಮ ಹೋರಾಟವನ್ನು ನಿರಂತರವಾಗಿ ಮಾಡಿಕೊಂಡು ಬರ್ತಾ ಇದ್ದೇವೆ.
ಬಿಜೆಪಿ ಬೆಳ್ತಂಗಡಿ ಮಂಡಲದ ಅಧ್ಯಕ್ಷರಾದ ಶ್ರೀನಿವಾಸ್ ರಾವ್ ಮಾತನಾಡಿ, ಸರ್ಕಾರವು ದೀನದಲಿತರ ಹೆಸರಿನಲ್ಲಿ ಅಧಿಕಾರಕ್ಕೆ ಬಂದಿದ್ದು, ಇಂದು ಅವರಿಗೆ ಮೀಸಲಿಟ್ಟ ಹಣವನ್ನೇ ದೋಚಲು ಆರಂಭಿಸಿದೆ. ಇವೆಲ್ಲದರ ವಿರುದ್ಧ ಬಿಜೆಪಿ ಶಾಸಕರುಗಳು ಅಧಿವೇಶನದಲ್ಲಿ ಹೋರಾಟವನ್ನು ನಡೆಸಲಿದ್ದಾರೆ ಎಂದರು.
ಭಾರತೀಯ ಜನತಾ ಪಾರ್ಟಿ ಬೆಳ್ತಂಗಡಿ ಮಂಡಲದ ಕಡೆಯಿಂದ ಇವತ್ತು ರಸ್ತೆ ರೋಕೋ ಏನು ರಸ್ತೆ ತಡೆಯ ಕಾರ್ಯಕ್ರಮ ಇದೆ, ಬಹಳ ಸಾಂಕೇತಿಕವಾಗಿ ಮಾಡಿದ್ದೇವೆ. ಜನರಿಗೆ ಭರವಸೆಯನ್ನು ಕೊಡುತ್ತಾ ಒಂದು ಸುಭದ್ರ ಸರ್ಕಾರವನ್ನು ಮಾಡ್ತೇವೆ ಅಂತ ಹೇಳುವಂಥ ಭರವಸೆಯನ್ನು ಸಂಪೂರ್ಣ ಮರೆತು ಬಡವರ ಬೆನ್ನ ಮೇಲೆ ಬರೆಯನ್ನು ಹಾಕುವಂಥ ಕಾರ್ಯವನ್ನು ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಏನು ಡೀಸೆಲ್ ಮತ್ತು ಪೆಟ್ರೋಲ್ನ ಬೆಲೆ ಏರಿಕೆ ಆಗುವ ಮೂಲಕ ಇಡೀ ಗ್ರಾಹಕರ ಅಥವಾ ಜನಸಾಮಾನ್ಯರ ವಸ್ತುಗಳ ಬೆಲೆಯು ಕೂಡ ಆಟೋಮೆಟಿಕ್ ಆಗಿ ಏರಿಕೆ ಆಗ್ತದೆ. ಹಾಗಾಗಿ ಒಂದು ಬೆಲೆ ಏರಿಕೆಯಿಂದ ಬೇರೆ ಬೇರೆ ಸ್ತರಗಳಾಗಿ ಸಾರ್ವಜನಿಕರ ಜೀವನಕ್ಕೆ ಇದು ದುಸ್ತರವಾಗುವಂಥ ಕಾರ್ಯ ಆಗಿದೆ. ಹಾಗಾಗಿ ಇಡೀ ರಾಜ್ಯದಾದ್ಯಂತ ಈ ಪ್ರತಿಭಟನೆಯನ್ನು ನಾವು ಕೈಗೊಂಡಿದ್ದೇವೆ. ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲಿಯೂ ಕೂಡ ಇವತ್ತು ಈ ರಸ್ತೆ ತಡೆ ನಡೆದಿದೆ. ಹಾಗಾಗಿ ಜಯ ಸಿಗುವಲ್ಲಿಯವರೆಗೆ, ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಯನ್ನು ಕಡಿಮೆ ಮಾಡುವಲ್ಲಿಯವರೆಗೆ ನಮ್ಮ ಈ ಹೋರಾಟ ನಡೀತದೆ. ಇದರ ಜೊತೆಗೆ ಏನು ವಾಲ್ಮೀಕಿ ನಿಗಮದ ಮುನ್ನೂರ ಹದಿನೇಳು ಕೋಟಿ ರೂಪಾಯಿಯ ಅವ್ಯವಹಾರ ಆಗಿದೆ, ಇದು ದೀನದಲಿತರ ಪರಿಶಿಷ್ಟ ಪಂಗಡ, ಪರಿಶಿಷ್ಟ ಜಾತಿ ಪಂಗಡದವರ ಒಂದು ಸೌಲಭ್ಯಕ್ಕಿರುವಂತಹ ಹಣ. ಏನು ಪರಿಶಿಷ್ಟ ಬಡವರ ದೀನದಲಿತರ ಹೆಸರಿನಲ್ಲಿ ಅಧಿಕಾರಕ್ಕೆ ಬಂದಿದ್ದಾರೋ ಅವರ ಹಣವನ್ನೇ ದೋಚುವ ಮೂಲಕ ಇದೊಂದು ದೊಡ್ಡ ವಿಪರ್ಯಾಸವನ್ನು ಸಿದ್ದರಾಮಯ್ಯರವರ ಸರ್ಕಾರ ಮಾಡಿದೆ. ಇದು ಬಹಳ ಖಂಡನೀಯ. ಅದೇ ರೀತಿ ಪರಿಶಿಷ್ಟ ಜಾತಿಯವರ ನಿಗಮದ ಏನು ಸೌಲಭ್ಯಗಳಿದೆ ಅದನ್ನು ಸಂಪೂರ್ಣವಾಗಿ ಕಿತ್ತುಕೊಂಡು ಅದನ್ನು ಈ ಗ್ಯಾರಂಟಿ ಯೋಜನೆಗಳಿಗೆ ಮಾಡಿದ್ದಾರೆ. ಆ ಬಡವ ದೀನ ಬ ದಲಿತರ ಪರಿಶಿಷ್ಟ ಜಾತಿಯವರಿಗೂ ಕೂಡ ಅನ್ಯಾಯವನ್ನು ಮಾಡುವ ಮೂಲಕ ಈ ಸರ್ಕಾರ ಬಹಳ ಹೇಯ ಕೃತ್ಯವನ್ನು ಮಾಡಿದೆ. ಇದನ್ನು ಕಡಾಖಂಡಿತವಾಗಿ ಭಾರತೀಯ ಜನತಾ ಪಾರ್ಟಿ ಖಂಡಿಸ್ತದೆ. ಮುಂದಿನ ದಿನದಲ್ಲಿ ಎಲ್ಲ ನಿಗಮಗಳಲ್ಲಿ ಆಗುವಂಥ ಅವ್ಯವಹಾರ, ಈಗಾಗಲೇ ಇನ್ನೊಂದು ನಿಗಮದ ಹೆಸರುಗಳು ಕೂಡ ಬರ್ತಾ ಇದೆ. ಆ ನಿಗಮದ ಆಗು ಹೋಗುಗಳ ಸತ್ಯಾಸತ್ಯವನ್ನು ನೋಡಿದರೆ ಅದು ಕೂಡ ಒಂದು ದೊಡ್ಡ ಕರ್ಮಕಾಂಡ ಇದ್ದೇ ಇರ್ತದೆ. ಹಾಗಾಗಿ ಬಡವರ ಹೆಸರಿನಲ್ಲಿ ಆಗುವಂಥ ಈ ಶೋಷಣೆಯನ್ನು ನಾವು ಖಂಡಿಸ್ತೇವೆ. ನಮ್ಮ ಎಲ್ಲ ಶಾಸಕರುಗಳು ಮುಂದೆ ನಡೆಯುವಂಥ ಅಧಿವೇಶನಗಳಲ್ಲಿ ಬಹಳ ಗಟ್ಟಿಯಾಗಿ ಇದರ ಬಗ್ಗೆ ನ್ಯಾಯಕ್ಕಾಗಿ ಹೋರಾಟ ಮಾಡ್ತಾರೆ. ಪಕ್ಷವೂ ಕೂಡ ಇದನ್ನು ನಿರಂತರವಾಗಿ ಹೋರಾಟದ ಮೂಲಕ ನಾವು ಇದಕ್ಕೆ ನ್ಯಾಯವನ್ನು ತರಲಿಕ್ಕೆ ಪ್ರಯತ್ನ ಮಾಡ್ತೇವೆ ಅಂತ ಹೇಳುತ್ತಾ ಅವಕಾಶಕ್ಕಾಗಿ ವಂದನೆಗಳು. ಭಾರತ್ ಮಾತಾ ಕಿ ಜೈ, ಜನತಾ ಪಾರ್ಟಿ ಕಿ ಜೈ, ಜನತಾ ಪಾರ್ಟಿ ಕಿ ಜೈ, ಜನತಾ ಪಾರ್ಟಿ ಕಿ.
ನೀವು ನಮ್ಮೂರಿನ ಇನ್ನಷ್ಟು ಹೊಸ ಸುದ್ದಿಗಳನ್ನ ವೀಕ್ಷಿಸಬೇಕೆ? ಹಾಗಾದ್ರೆ ಈಗಲೇ ನಮ್ಮೂರ ಸುದ್ದಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.